ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
aduge arogya ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ನಮಸ್ಕಾರ ಶ್ರೋತೃಗಳೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ನಿಮಗೆ ತೊಂಡೆಕಾಯಿ ಫ್ರೈ ಮಾಡೋದು ಹೇಗೆ ಅನ್ನೋದನ್ನು ಹೇಳ್ಕೊಡ್ತೀನಿ. ಏನಪ್ಪ ಇದು ತೊಂಡೆಕಾಯಿ ಫ್ರೈ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ತೊಂಡೆಕಾಯಲ್ಲಿ ಸಾಗು ಮಾಡೋದು ಕೇಳಿದ್ದೀವಿ, ವಾಂಗಿಬಾತ್ ಮಾಡೋದು ಕೇಳಿದ್ದೀವಿ, ಮಜ್ಜಿಗೆ ಹುಳಿ ಮಾಡೋದು ಕೇಳಿದ್ದೀವಿ, ಇದ್ಯಾವುದು ಫ್ರೈ ಅಂತ ಯೋಚನೆ ಮಾಡ್ತಿದ್ದೀರಾ? ಬನ್ನಿ, ಹೊಸ ಥರದ್ದು ನಾನು ನಿಮಗಿವತ್ತು ಹೇಳ್ಕೊಡ್ತೀನಿ. ಮೊದಲಿಗೆ ತೊಂಡೆಕಾಯಿ ಫ್ರೈ ಮಾಡೋದಕ್ಕಿಂತ ಮೊದಲಿಗೆ ತೊಂಡೆಕಾಯಿಯ ಮಹತ್ವವನ್ನು, ಅದರ ವಿಶೇಷ ಗುಣಗಳನ್ನ ತಿಳ್ಕೊಳ್ಳೋಣ. ತೊಂಡೆಕಾಯಿಯಲ್ಲಿ ಫೈಬರ್ ಅಂದರೆ ನಾರಿನ ಅಂಶ ಹೇರಳವಾಗಿರುತ್ತೆ. ಹಸಿ ತೊಂಡೆಕಾಯಿ ತಿಂತಾರಾ ಅಂತ ಯೋಚನೆ ಮಾಡಬೇಡಿ. ಅದನ್ನು ನಿಯಮಿತವಾಗಿ ಸೇವಿಸೋದ್ರಿಂದ, ಅಂದರೆ ವಾರಕ್ಕೆ ಒಂದೋ ಎರಡೋ ನಿಯಮಿತವಾಗಿ ಸೇವಿಸೋದ್ರಿಂದ ಒಣಗಿರುವಂತಹ ಚರ್ಮ ಮೃದುವಾಗುತ್ತೆ. ಇದರಲ್ಲಿ ಎ, B1 ಮತ್ತು ಸಿ ಜೀವಸತ್ವಗಳು ಹೆಚ್ಚಾಗಿ ಕಂಡುಬರುತ್ತೆ. ತೊಂಡೆಕಾಯಿಯಲ್ಲಿನ ಬೀಜಗಳು ಜೀರ್ಣಕ್ರಿಯೆಯನ್ನು ಹೆಚ್ಚಿಸಿ ಮಲಬದ್ಧತೆಯನ್ನು ನಿವಾರಿಸುತ್ತೆ. ಸೊಳ್ಳೆ ಅಥವಾ ಯಾವುದಾದ್ರೂ ಹುಳಗಳು ಕಚ್ಚಿ ಗುಳ್ಳೆಗಳಾಗಿತ್ತು ಅಂದರೆ ಈ ತೊಂಡೆಕಾಯಿ ಗಿಡದ ಎಲೆಗಳನ್ನು ಜಜ್ಜಿ ಅದರ ರಸವನ್ನ ಆ ಗುಳ್ಳೆಗಳ ಮೇಲೆ, ಗಾಯದ ಮೇಲೆ ಲೇಪಿಸಿದ್ರೆ ತುಂಬ ಶೀಘ್ರವಾಗಿ ಉರಿ ನೋವು ಎಲ್ಲ ವಾಸಿಯಾಗತ್ತೆ. ಈ ತೊಂಡೆಕಾಯಿಂದ ಎಷ್ಟೊಂದು ಉಪಯೋಗ ಇದೆ ಅನ್ನೋದು ಈಗ ತಿಳ್ಕೊಂಡ್ವಿ ಅಲ್ವಾ? ಈಗ ಅದರಿಂದ ಫ್ರೈ ಮಾಡೋದು ಹೇಗೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಮೊದಲಿಗೆ ಮಾಡಲು ಬೇಕಾಗಿರುವಂತಹ ಸಾಮಗ್ರಿಗಳು: 1/4 ಕೆಜಿ ತೊಂಡೆಕಾಯಿ, ಹಸಿರಾಗಿ ಗಟ್ಟಿಯಾಗಿ ಇರುವಂಥವನ್ನ ಆರಿಸ್ಕೊಳ್ಳಿ. 1 ಬಟ್ಲು ಮೈದಾ ಹಿಟ್ಟು, 2 ಚಮಚ ಕಾರ್ನ್ಫ್ಲೋರು, 3ರಿಂದ 4 ಹಸಿರು ಮೆಣಸಿನ್ಕಾಯಿ, 1 ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 1 ಚಮಚ ಹಸಿ ಖಾರದ ಪುಡಿ, ಅರ್ಧ ಚಮಚ ಗರಂ ಮಸಾಲ ಪುಡಿ, ಅರ್ಧ ಚಮಚ ಚಾಟ್ ಮಸಾಲ ಪುಡಿ, 1 ಚಮಚ ಪೆರಿ ಪೆರಿ ಮಸಾಲ. ಇದು ಈಗ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ, ಆಪ್ಷನಲ್ಲು, ಬೇಕಂದರೆ ಯೂಸ್ ಮಾಡ್ಬೋದು, ಇಲ್ದಿದ್ರೆ ತೊಂದರೆ ಇಲ್ಲ. 2 ಮೀಡಿಯಂ ಸೈಜ್ ಈರುಳ್ಳಿ, ದೊಡ್ಡದಿದ್ರೆ ಒಂದೇ ಸಾಕು. 2 ಚಮಚ ಕಡಲೆ ಬೀಜ, ಸ್ವಲ್ಪ ಕರಿಬೇವು, 1 ಗೆಡ್ಡೆ ದೊಡ್ಡ ಬೆಳ್ಳುಳ್ಳಿ, ಅರ್ಧ ಬಾಂಡ್ಲಿಯಷ್ಟು ಗೋಲಿಸ್ಲಿಕ್ಕೆ ಕರೀಲಿಕ್ಕೆ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು. ಇವಿಷ್ಟು ಮಾಡಲಿಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು. ನಾನು ಮಾಡುವ ವಿಧಾನವನ್ನು ತಿಳಿಸುವಾಗ ಮತ್ತೊಮ್ಮೆ ಯಾವ ಸಾಮಗ್ರಿಗಳು ಅಂತ ರಿಪೀಟ್ ಮಾಡ್ತೀನಿ, ಯಾಕಂದರೆ ತುಂಬ ಹೆಚ್ಚು ಸಾಮಗ್ರಿಗಳನ್ನ ಬಳಸೋದ್ರಿಂದ ನಾನು ಮತ್ತೆ ರಿಪೀಟ್ ಮಾಡ್ತೀನಿ.
ಮೊದಲಿಗೆ ಗಟ್ಟಿಯಾಗಿ ಹಸಿರಾಗಿರುವಂತಹ ತೊಂಡೆಕಾಯಿಯನ್ನು ಚೆನ್ನಾಗಿ ತೊಳ್ಕೊಂಡು ಗಾಲಿ ಗಾಲಿ ಅಥವಾ ತೆಳ್ಳಗೆ ಉದ್ದಗೆ ಹೆಚ್ಕೊಳ್ಳಿ. ಅದೇ ರೀತಿ ಹಸಿಮೆಣಸಿನಕಾಯಿ ಮತ್ತು ಈರುಳ್ಳಿಯನ್ನು ಸಹ ತೆಳ್ಳಗೆ ಉದ್ದಕ್ಕೆ ಹೆಚ್ಚಿಟ್ಕೋಬೇಕು. ಬೆಳ್ಳುಳ್ಳಿಯನ್ನು ಸುಲಿದು ಸ್ವಲ್ಪ ಜಜ್ಜಿ, ಯಾಕಂದರೆ ಗೋಲಿಸಿದಾಗ ಗರಿ ಗರಿ ಆಗಬೇಕು, ಹಾಗಾಗಿ ಸ್ವಲ್ಪ ಜಜ್ಕೊಂಡ್ರೆ ಚೆನ್ನಾಗಿ ಗರಿ ಗರಿ ಆಗುತ್ತೆ. ಈಗ ಹಿಟ್ಟು ಕಲಿಸ್ಕೊಳ್ಳೋಣ. ಹಿಟ್ಟು ಕಲಿಸ್ಲಿಕ್ಕೆ ಮುಂಚೆ ನಾವು ಸ್ಟವ್ ಹಚ್ಚಿ ಎಣ್ಣೆ ಕಾಯಕ್ಕಿಡೋಣ ಬಾಣಲಿಯಲ್ಲಿ. ಎಣ್ಣೆ ಕಾಯೋದ್ರೊತ್ತಿಗೆ ನಾವು ಹಿಟ್ಟು ಕಲಿಸ್ಕೊಂಡ್ರೆ ತೊಂಡೆಕಾಯಿ ಫ್ರೈ ಬೇಗ ಮಾಡ್ಬೋದು. ಒಂದು ಬೇಸನ್ನಲ್ಲಿ 1 ಕಪ್ ಮೈದಾ ಹಿಟ್ಟು, 2 ಸ್ಪೂನು ಕಾರ್ನ್ಫ್ಲೋರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಚಮಚ, ಹಸಿ ಖಾರದ ಪುಡಿ 1 ಚಮಚ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀರು ಹಾಕಿ ಬೋಂಡಾ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳಿ. ಬೋಂಡಾ ಮಾಡೋಕೆಲ್ರಿಗೂ ಗೊತ್ತಿರೋದ್ರಿಂದ ಬೋಂಡಾ ಹಿಟ್ಟಿನ ಹದ ಅಂದರೆ ಬೇಗ ಅರ್ಥ ಆಗುತ್ತೆ ಅಂತ ಹಾಗೆ ಹೇಳ್ತಿದ್ದೀನಿ. ಬೋಂಡಾ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳಿ. ನಂತರ ಕಲಸಿದ ಹಿಟ್ಟಿಗೆ ಹೆಚ್ಚಿರುವ ತೊಂಡೆಕಾಯಿಯನ್ನು ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ್ಮೇಲೆ ಕಾದಿರುವ ಎಣ್ಣೆಗೆ ಪಕೋಡ ಬಿಡ್ತೀವಲ್ಲ ನಾವು ಎಣ್ಣೆಗೆ, ಆ ರೀತಿ ಬಿಡಬೇಕು. ಯಾಕಂದರೆ ಇದು ಚಿಕ್ಕ ಚಿಕ್ಕದಿರೋದ್ರಿಂದ ಒಂದೊಂದೇ ಸಿಂಗಲ್ ಸಿಂಗಲ್ ಎಣ್ಣೆಗೆ ಹಾಕ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಪಕೋಡ ಬಿಡೋ ರೀತಿನಲ್ಲಿ ಬಿಡಬೇಕು. ಆಮೇಲೆ ಅದನ್ನು ಚೆನ್ನಾಗಿ ಹೊಂಬಣ್ಣಕ್ಕೆ ಬರುವವರೆಗೂ ಗೋಲಿಸ್ಬೇಕು. ಗೋಲ್ಡನ್ ಬ್ರೌನ್ ಬರೋವರೆಗೂ ನಾವು ಕರಿಬೇಕು. ನಂತರ ನಾವು ಇದಕ್ಕೆ ಕಾರ್ನ್ಫ್ಲೋರ್ ಮಿಕ್ಸ್ ಮಾಡಿರೋದ್ರಿಂದ ಆಬ್ವಿಯಸ್ಲಿ ತೊಂಡೆಕಾಯಿ ಗರಿ ಗರಿಯಾಗಿ ಆಗೇ ಆಗುತ್ತೆ. ಅದು ಚೆನ್ನಾಗಿ ಗೋಲ್ಸಿದ ನಂತರ ತೆಗೆದು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ನಂತರ ಅದೇ ಎಣ್ಣೆಗೆ ಉದ್ದಕ್ಕೆ ಸಣ್ಣಗೆ ಸೀಳ್ಕೊಂಡಿರುವಂತಹ ಹಸಿಮೆಣಸಿನ್ಕಾಯಿ ಅದನ್ನು ಗೋಲಿಸ್ಕೊಳ್ಳಿ. ಅದಾದ ನಂತರ ಈರುಳ್ಳಿಯನ್ನು ಅದೇ ರೀತಿ ಹಾಕಿ ಗೋಲಿಸ್ಕೊಳ್ಳಿ. ಅದಾದ ನಂತರ ಬೆಳ್ಳುಳ್ಳಿ, ನಂತರ ಕಡಲೆ ಬೀಜ, ಹಾಗೆ ಎಲ್ಲನೂ ಗೋಲಿಸ್ಕೋಬೇಕು. ಗೋಲಿಸ್ಕೊಳ್ಳುವಾಗ ಬೇರೆ ಬೇರೆ ಗೋಲಿಸಿ, ಗೋಲಿಸಿದ ನಂತರ ಒಂದೇ ಪಾತ್ರೆಗೆ ಹಾಕಿ, ಏನು ತೊಂದರೆ ಇಲ್ಲ. ಯಾಕಂದರೆ ಕರಿಬೇವು ಹಸಿರು ಮೆಣಸಿನ್ಕಾಯಿ ಬೇಗ ಗರಿ ಆಗುತ್ತೆ. ಅದೇ ಈರುಳ್ಳಿ ಬೆಳ್ಳುಳ್ಳಿ ಒಂದು ಸ್ವಲ್ಪ ಸಮಯ ತಗೊಳುತ್ತೆ. ಹಾಗಾಗಿ ಬೇರೆ ಬೇರೆ ಗೋಲಿಸ್ಬೇಕು. ಈಗ ಕರೆದಂತಹ ಎಲ್ಲ ಪದಾರ್ಥಗಳನ್ನು ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ಅರ್ಧ ಚಮಚ ಗರಂ ಮಸಾಲ, ಅರ್ಧ ಚಮಚ ಚಾಟ್ ಮಸಾಲ, 1 ಚಮಚ ಪೆರಿ ಪೆರಿ ಮಸಾಲ, ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಖಾರ ಜಾಸ್ತಿ ಬೇಕು ಅನ್ನೋರು ಮತ್ತೊಂದು ಸ್ವಲ್ಪ ಹಸಿ ಖಾರದ ಪುಡಿನ ಬೆರೆಸ್ಕೊಳ್ಳಿ. ಖಾರ ಬೇಡ ಅನ್ನೋಂಥವ್ರಿಗೆ ಇಷ್ಟೇ ಸಾಕು. ಯಾಕಂದರೆ ಗರಂ ಮಸಾಲ ಚಾಟ್ ಮಸಾಲದಲ್ಲಿ ಖಾರದ ಅಂಶ ಇರುತ್ತೆ. ನಾವು ಗರಂ ಮಸಾಲ ಚಾಟ್ ಮಸಾಲ ಏನನ್ನೂ ಬಳಸಲ್ಲಪ್ಪ ಅನ್ನೋಂಥವ್ರು ಇದಕ್ಕೆ ಮನೇಲಿ ಬಳಸುವಂತಹ ಸಾಂಬಾರ್ ಪುಡಿ ರಸಂ ಪುಡಿ ಹಾಕಿ ಮಿಕ್ಸ್ ಮಾಡಿದ್ರೂ ಚೆನ್ನಾಗೇ ಆಗುತ್ತೆ ರುಚಿ. ಇದನ್ನು ನಾವು ಸ್ನ್ಯಾಕ್ಸ್ ಥರ ಬೇಕಾದರೂ ತಿನ್ಬೋದು, ಇಲ್ಲ ಚಪಾತಿ ಜೊತೆ ಬೇಕಾದರೂ ತಿನ್ಬಹುದು, ಇಲ್ಲಾಂದರೆ 2 ಚಮಚ ಎಣ್ಣೆ ಮಿಕ್ಸ್ ಮಾಡಿಕೊಂಡು ಅನ್ನದ ಜೊತೆ ಕಲಿಸ್ಕೊಂಡು ಬೇಕಾದರೂ ತಿನ್ಬಹುದು. ಒಟ್ಟಿನಲ್ಲಿ ರುಚಿ ರುಚಿಯಾದಂತಹ ತೊಂಡೆಕಾಯಿ ಫ್ರೈನ ನೀವು ಮಾಡಿಕೊಂಡು ಸವಿದು ಹೇಗಿತ್ತು ಅನ್ನೋದನ್ನು ನನಗೆ air.bdvt@gmail.comಗೆ ಮೇಲ್ ಮಾಡಿ ತಿಳಿಸಿ.
The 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 ಧಾರವಾಡದ ಪೇಡ, ನೀ ನಿ ನಿ ನೀ ನೀರ್ದೋಸೆ ಕರಾವಳಿ, ನೀ ನಿ ನಿ ನೀ ನಿಪ್ಪಟ್ಟು ಉಪ್ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ. ಗ ಗ ಗ ಗ ಗೋಳಿ ಬಜ್ಜಿ ಮಂಗಳೂರು, ಸ ಸ ಸ ಶಾವಿಗೆ ಶಾವಿಗೆ.
ಇದುವರೆಗೂ aduge arogya ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದ್ರಿ. ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ FM 103.5 ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.